ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಸ್ಕಿನ್ ರ್ಯಾಷಸ್ಸು ಅಲರ್ಜಿಗೆ ತಕ್ಷಣವಾಗಿ ಪರಿಹಾರ ಆಗುವ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ತಕ್ಷಣವಾಗಿ ಸ್ಕಿನ್ ರ್ಯಾಷಸ್ ಆಗೋದು, ಅಲರ್ಜಿಗೆ ತಕ್ಷಣ ಪರಿಹಾರ ಆಗುತ್ತೆ. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಪರ್ಪಲ್ಲು ಮತ್ತೊಂದು ಡಾರ್ಕ್ ಗ್ರೀನು. ಎರಡು ಕಲರ್ ಬೇಕು, ಒಂದು ಪರ್ಪಲ್ಲು, ಡಾರ್ಕ್ ಗ್ರೀನು. ಎರಡು ಕಲರಿಂದ ಸ್ಕಿನ್ ರ್ಯಾಷಸ್ ಆಗೋದು ಮತ್ತು ಅಲರ್ಜಿ ಆಗೋದು ತಕ್ಷಣದಲ್ಲಿ ಗುಣ ಮಾಡ್ಬೋದು. ಮೊದಲಾಗಿ ಪರ್ಪಲ್ಲು, ನಿಮ್ಮ ಬಲಗೈಯ ಕಿರುಬೆರಳು ಮಧ್ಯ ಜಾಯಿಂಟ್, ಇಲ್ಲಿ ಈ ಜಾಯಿಂಟಿಗೆ ರೌಂಡ್ ಹಾಕ್ಬೇಕು. ಈ ರೀತಿ ಪರ್ಪಲ್ ಕಲರ್ ರೌಂಡ್ ಹಾಕ್ಬೇಕು. ಈ ರೀತಿ ಕಿರುಬೆರಳ ಮಧ್ಯ ಜಾಯಿಂಟ್, ಇದು ಸ್ಕಿನ್ ಜಾಯಿಂಟು. ಈ ಸ್ಕಿನ್ ಜಾಯಿಂಟಿಗೆ ಹಾಕಿದರೆ ಯಾವುದೇ ಸ್ಕಿನ್ನಿನಲ್ಲಿ, ನಿಮ್ಮ ಬಾಡಿಯಲ್ಲಿ ಸ್ಕಿನ್ನಲ್ಲಿ ಏನೇ ಪ್ರಾಬ್ಲಮ್ ಆದರೂ ಈ ಪರ್ಪಲ್ ಹಾಕ್ದಾಗಿಂದ ಸ್ಕಿನ್ ಮಾಯ್ಶ್ಚರ್ ಆಗುತ್ತೆ. ಈ ರೀತಿ ಹಾಕ್ಬೇಕು. ಅದೇ ರೀತಿ ಅದೇ ಬೆರಳು ಬುಡಕ್ಕೆ ಡಾರ್ಕ್ ಗ್ರೀನು, ಈ ಥರ ರ್ಯಾಷಸ್ ಕಮ್ಮಿ ಆಗ್ಬೇಕಂದ್ರೆ ಈ ಡಾರ್ಕ್ ಗ್ರೀನ್ ಹಾಕ್ಬೇಕು. ಹೀಟಿಂದ ಆಗುತ್ತೆ, ಅದು ಕೋಲ್ಡ್ ಮಾಡುತ್ತೆ. ಈ ರೀತಿ ಈ ಥರ ಎರಡು ಕಲರ್ ಹಾಕ್ಬೇಕು. ಸ್ಕಿನ್ ಜಾಯಿಂಟಿಗೆ ಪರ್ಪಲ್ ಒಂದು ರೌಂಡ್ ಹಾಕಿ, ಅದೇ ಬೆರಳ ಬುಡಕ್ಕೆ ಡಾರ್ಕ್ ಗ್ರೀನ್ ಹಾಕ್ಬೇಕು. ಈ ರೀತಿ ಹಾಕ್ತಾ ಬಂದರೆ ಈ ಸ್ಕಿನ್ ರ್ಯಾಷಸ್ಸು, ಅಲರ್ಜಿ ತಕ್ಷಣ ಅರ್ಧ ಗಂಟೆ ಒಳಗೆ ಕಡಿಮೆ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.